ಇರತಕ್ಕಂಥ ಈ ಸಂತಾಪ ಸೂಚನೆಗೆ ಸಹಮತವನ್ನು ವ್ಯಕ್ತಪಡಿಸ್ತಾ ನಮ್ಮ ಮಾನ್ಯ ಡೇವಿಡ್ ಅವರ ಬಗ್ಗೆ ಹೇಳಬೇಕಾಗಿದ್ದರೆ, ಸಿಮನ್ ಅವರು ನಮ್ಮ ಪಕ್ಷದಲ್ಲೇ ವಿಧಾನ ಪರಿಷತ್ನ ಸದಸ್ಯರು ಆಗಿ, ಸಭಾಪತಿಗಳು ಆಗಿ, ನಮ್ಮ ಪಕ್ಷದ ವರಿಷ್ಠರಾದಂಥ ಸನ್ಮಾನ್ಯ ದೇವೇಗೌಡರ ಜೊತೆಯಲ್ಲಿ ಭಾಳಷ್ಟು ಒಡನಾಟಗಳನ್ನು ಇಟ್ಕೊಂಡು ಇಡೀ ರಾಜ್ಯದಲ್ಲಿ ಆ ಸಮಾಜಕ್ಕೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಅವರು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲೇ ಸಿಕ್ಕಿದ್ರೂ ಕೂಡ ಲವಲವಿಕೆಯಿಂದ ಅವರು ಸ್ಪಂದಿಸುವಂಥ, ಮಾತಾಡುವಂಥ ರೀತಿ, ಆ ಸಮಾಜದ ಕಳೆಕಳೆ ಎಲ್ಲವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ನೆನಪು ಮಾಡಿಕೊಳ್ಳೇಬೇಕು. ಬಹುಶಃ ಅವರು ಯಾವಾಗಲೂ ಆ ಉತ್ತರ ಕರ್ನಾಟಕ ಭಾಗದ ಬಗ್ಗೆ ತುಂಬ ಹೆಚ್ಚಿನ ಒಂದು ಕಾಳಜಿಯನ್ನು ಇಟ್ಕೊಂಡು ಅವರು ಯಾವಾಗಲೂ ಕೂಡ ಅದಕ್ಕೆ ಕೆಲಸ ಮಾಡ್ತಾಯಿದ್ರು. ಡೇವಿಡ್ ಅವರ ಕುಟುಂಬ ವರ್ಗದವರಿಗೆ ಮತ್ತು ಅವರ ಅಭಿಮಾನಿಗಳಿಗೆ ಈ ಒಂದು ನಷ್ಟವನ್ನು ಭರಿಸುವಂಥ ಶಕ್ತಿಯನ್ನು ಆ ಪರಮಾತ್ಮ ಕೊಡಲಿ ಅಂತೇಳಿ ನಾನು ಹೇಳ್ತಾ, ಮತ್ತೊಬ್ಬರು ಹಿರಿಯರು ಇದೇ ವಿಧಾನ ಪರಿಷತ್ನ ಸದಸ್ಯರಾಗಿ ಮತ್ತು ಸಭಾಪತಿಯಾಗಿ ಕೆಲಸ ಮಾಡಿರತಕ್ಕಂಥ ಡಾಕ್ಟರ್ ತಿಪ್ಪಣ್ಣ ಅವರು ಕೂಡ ನಮ್ಮ JDS ಪಕ್ಷದಲ್ಲೇ ರಾಜ್ಯಾಧ್ಯಕ್ಷರಾಗಿ ಹಾಗೂ ಸಭಾಪತಿಯಾಗಿ ನಮ್ಮ ದೇವೇಗೌಡರ ಸಾಹೇಬರ ಒಡನಾಟದಲ್ಲಿ ಭಾಳಷ್ಟು ಆ ಲಿಂಗಾಯತ ಸಮುದಾಯದ ಒಂದು ತಿಲಕವಾಗಿ ಕೆಲಸ ಮಾಡ್ತಾಯಿದ್ರು. ನನಗೆ ಅವ್ರ ಜೊತೆಯಲ್ಲಿ ಕೂಡ ಭಾಳಷ್ಟು ಒಡನಾಟ ಇತ್ತು. ಅವರನ್ನು ಕೂಡ ಇವತ್ತು ನಾವು ಕಳ್ಕೊಂಡಿರತಕ್ಕಂಥದ್ದು ಭಾಳ ನೋವಿನ ಸಂಗತಿ. ಅವರಿಗೆ, ಅವರ ಒಂದು ಅಭಿಮಾನಿಗಳಿಗೆ, ಅವರ ಕುಟುಂಬ ಸದಸ್ಯರಿಗೆ ಈ ನೋವನ್ನು ಭರಿಸುವಂಥ ಶಕ್ತಿಯನ್ನು ಆ ಭಗವಂತ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಮತ್ತು ನಮ್ಮ ಕನ್ನಡ ಚಿತ್ರರಂಗದಲ್ಲೇ ಅತ್ಯಂತ ಮೊದಲನೇ ಮಹಿಳಾ ಸೂಪರ್ ಸ್ಟಾರ್ ಅಂದರೆ ಅದು ಶ್ರೀಮತಿ ಸರೋಜಾದೇವಿಯವರು. ಅವರು ನಮ್ಮ ವರನಟ ರಾಜ್ಕುಮಾರ್ ಅವರಿರ್ಬೋದು, ತಮಿಳುನಾಡಿನ MGR ಇರ್ಬೋದು, ಆಂಧ್ರದ NTR ಇರ್ಬೋದು, ಈ ಥರ ಎಲ್ಲ ಭಾಷೆಗಳಲ್ಲೂ ಕೂಡ ಉನ್ನತ ಕಲಾವಿದರ ಜೊತೆಯಲ್ಲಿ ನಟಿಸಿರತಕ್ಕಂಥ ಒಂದು ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಬಹುಶಃ ಕಲಾ ಸರಸ್ವತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅವರು ಭಾಳಷ್ಟು ಚಿತ್ರರಂಗದಲ್ಲಿ ಅಭಿನಯವನ್ನು ಮಾಡಿ ಎಲ್ಲ ರೀತಿಯ ಪ್ರಶಸ್ತಿಗಳಿಗೂ ಕೂಡ ಪಾತ್ರರಾಗಿ ಅವರು ದೊಡ್ಡ ಹೆಸರನ್ನು ಗೆಲ್ಲಿಸಿರತಕ್ಕಂಥವರು. ಅವರು ಕೂಡ ಇವತ್ತು ನಮ್ಮ ಮುಂದೆ ಇಲ್ಲ. ಅವರು ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಕೂಡ ಗೌರವ ಡಾಕ್ಟರೇಟ್ ಪದವಿಯನ್ನು ಪಡೆದಿರತಕ್ಕಂಥವರು. ಈ ಥರ ಅನೇಕ ಈ ಚಿತ್ರರಂಗದಲ್ಲಿ ಅವರು ಹೋರಾಟವನ್ನು, ಅವರ ಭಾಳಷ್ಟು ಕೆಲಸಗಳನ್ನು ಮಾಡಿರತಕ್ಕಂಥ ಒಂದು ಕೀರ್ತಿಗೆ ಪಾತ್ರರಾಗಿದ್ದರು. ಸರೋಜಾದೇವಿಯವರ ಹೆಸರನ್ನು ನಾವು ನೆನಪಿಟ್ಕೋಬೇಕಾಗಿದ್ದರೆ ಅವರ ಮನೆ ಇರತಕ್ಕಂಥ ಮಲ್ಲೇಶ್ವರಂ, ಅಲ್ಲಿಗೆ ನಾನು ಕೂಡ ಹೋಗಿದ್ದೆ. ಆ 11ನೇ ಕ್ರಾಸ್ ಏನಿದೆ, ಆ ಕ್ರಾಸಿಗೆ, ಆ ರಸ್ತೆಗೆ ಬಹುಶಃ ಅವರ ಹೆಸರನ್ನು ಸರೋಜಾದೇವಿಯ ರಸ್ತೆ ಅಂತ ಏನಾದರೂ ಹೆಸರು ಇಟ್ಟರೆ ಈ ಸರ್ಕಾರಕ್ಕೂ ಕೂಡ ಒಂದು ಒಳ್ಳೆಯ ಹೆಸರು ಬರುತ್ತೆ. ಅದನ್ನು ಕೂಡ ನಾನು ಸರ್ಕಾರಕ್ಕೆ ಒಂದು ಸಲಹೆಯನ್ನು ಕೊಡ್ತಾ ಇದ್ದೀನಿ. ಸರೋಜಾದೇವಿಯವರ ಹೆಸರನ್ನ ಮಲ್ಲೇಶ್ವರಂನ ಅವರು ವಾಸವಾಗಿರತಕ್ಕಂಥ 11ನೇ ಕ್ರಾಸ್ ರಸ್ತೆಗೆ ಅದನ್ನು ನಾಮಕರಣ ಮಾಡಬೇಕು ಅಂತ ಹೇಳಿ ತಮ್ಮ ಮೂಲಕ ಸರ್ಕಾರಕ್ಕೂ ಕೂಡ ನಾನು ಸಲಹೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ತಾವು ತಂದಿರತಕ್ಕಂಥ ಎಲ್ಲ ಹಿರಿಯರಿಗೆ, ಗಣ್ಯರಿಗೆ, ಎಲ್ರಿಗೂ ಕೂಡ ಸಂತಾಪವನ್ನು ಸೂಚಿಸ್ತಾ, ತಾವು ಆಗಲೇ ನಾನು ಹೇಳಿದಂಗೆ ಆ 11 ಜನ ಏನು ಯುವಕರು ಯಾರು ತನ್ನ ಜೀವವನ್ನು ಕಳ್ಕೊಂಡಿದ್ದಾರೆ, ಅವ್ರಿಗೂ ಕೂಡ ನಮ್ಮ ಸದನದಿಂದ ಈ ಸಂತಾಪ ಸೂಚನೆಯನ್ನು ಅವರ ಮನೆಗಳಿಗೆ ಕಳಿಸ್ಕೊಡುವಂಥ ಕೆಲಸವನ್ನು ತಾವು ಮಾಡಬೇಕು ಅಂತೇಳಿ ತಮ್ಮಲ್ಲಿ ನಾನು ಕಳಕಳಿಯ ವಿನಂತಿಯನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಉಮಾಶ್ರೀ.